ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ನಾನು ಶಿವಣ್ಣ ಥ್ಯಾಂಕ್ಸ್ ಹೇಳ್ತೀನಿ ಪ್ರೇಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾ ಟೈಟ್ಲು ಫಿಕ್ಸ್ ಆಗಿ ನಾವು ಅನೌನ್ಸ್ಮೆಂಟ್ ಲೇಟ್ ಯಾಕೆ ಮಾಡಿದ್ದು ಅಂತಂದ್ರೆ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ನನಗೆ ಫುಲ್ ಸಿನಿಮಾ ಕಂಪ್ಲೀಟ್ ಆಗಲಿ ಆಮೇಲೆ ಮಿಕ್ಕಿದ ಏನೇ ಪ್ರಮೋಷನ್ ಶುರು ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ದು ಎಕ್ಸಾಕ್ಟ್ ಒಂದು ಸಿಕ್ಸ್ ಮಂತ್ಸಲ್ಲೇ ಪಿಕ್ಚರ್ ಕಾಪಿ ತೆಗೆದು ರಿಲೀಸ್ ಮಾಡಬೇಕು ನಾವು ಜನ್ವರಿ ಎಂಡಿಗೆ ಶುರು ಮಾಡಿದ್ವಿ ಈ ಸಿನಿಮಾನ ಶೂಟಿಂಗು ಸೊ ಆಲ್ಮೋಸ್ಟ್ ನನಗೆ ಈ ಟೈಮಲ್ಲಿ ಜೂನ್ ಜುಲೈ ಒಳಗಡೆ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ದು ಆಗುತ್ತೆ ಕರೆಕ್ಟಾಗಿ ಪ್ಲಾನ್ ಮಾಡ್ ಮಾಡಿದ್ರೆ ಈ ಒಂದು ಸಿನಿಮಾ ಮಾಡ್ಬೋದು ಬೇಗ ಬೇಗ ಸಿನ್ಮಾ ಆಗಬೇಕು ಅನ್ನೋ ಉದ್ದೇಶದಿಂದ ತಗೊಂಡಿದ್ದ ಪ್ರಾಜೆಕ್ಟು ಸೆಂಟ್ರಲ್ ನಮಗೆ ಫಾರೆಸ್ಟೇ ಶೂಟಿಂಗ್ ಇದ್ದಿದ್ರಿಂದ ಕೆಲವೊಂದು ಫಾರೆಸ್ಟ್ ಪರ್ಮಿಷನ್ಸ್ ಅದೆಲ್ಲ ಸ್ವಲ್ಪ ನಮಗೆ ಸೆಂಟ್ರಲ್ ಸ್ವಲ್ಪ ನಮಗೆ ಅದು ಗೊತ್ತಾಯಿತು ಟಫ್ ಇದೆ ಅಂತ ಅಂದ್ಕೊಂಡು ಎರಡು ಮೂರು ಇನ್ಸ್ಡೆಂಟ್ ಇಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಸೀರಿಯಸ್ ಆಗಿ ಅದನ್ನ ಸ್ಕೂಟಿ ಮಾಡೋಕೆ ಶುರು ಮಾಡಿದ್ರು ಹಾಗಾಗಿ ಸ್ವಲ್ಪ ಡಿಲೇ ಬಂತು ಅದರ್ವೈಸ್ ದಟ್ ವಾಸ್ ದ ಇಂಟೆನ್ಶನ್ ಅಂಡ್ ಯಾವಾಗ ನಾವು ಟೈಟ್ಲ್ ಅನೌನ್ಸ್ ಮಾಡಬೇಕು ಅಂತ ಅನ್ಕೊಂಡ್ವಿ ನಮ್ಮ ತಲೆಗೆ ಶಿವಣ್ಣ ಬಿಟ್ಟರೆ ಬೇರೆ ಬಂದಿಲ್ಲ ಇಷ್ಟೇ ಕಾರಣ ನಮಗೆ ಈ ಟೈಟಲ್ಲು ಏಳು ಏಳು ಮಲೆ ಅಂತಂದರೆ ಶಿವನ್ ಬಿಟ್ಟರೆ ಹಿಂಗೆ ಯಾರು ಬಂದಿಲ್ಲ ನಾನು ಲಾಂಚ್ ಮಾಡೋಕೆ ಹಾಗಾಗಿ ಅನ್ನನ್ನು ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಅವರು ಒಂದೇ ಮಾತಿಗೆ ಒಪ್ಕೊಂಡು ಬಂದರು ಆ್ಯಂಡ್ ಎಲ್ಲ ಭಾಗದಲ್ಲೂ ಕರ್ನಾಟಕದ ಎಲ್ಲ ಭಾಗದಲ್ಲೂ ಏಳು ಮಲೆ ಅಂತ ಒಂದು ಊರು ಮಲೆ ಮಹದೇಶ್ವರ ಅಂತ ದೇವಸ್ಥಾನ ಅದು ಅದರದ್ದೊಂದು ಪವರ್ಫುಲ್ ಏನು ಅನ್ನೋದನ್ನ ಸಿನಿಮಾ ಮುಖಾಂತರ ಹೇಳಿದ್ರಲ್ಲಿ ಬಹುಶಃ ಅದ ಫ್ಲಾಗ್ ಬೇರರ್ ಅಂತಂದ್ರೆ ಶಿವಣ್ಣ ಸರ್ ಅಂಡ್ ಪ್ರೇಮ್ ಸರ್ ನಾನು ಒಂದು ಎಲ್ಲರೂ ನಾವು ಜೋಗಿ ಎಷ್ಟು ನಾವು ಆ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಆ ಭಾಷೆನ ಇಟ್ಕೊಂಡು ಆ ಸಾಂಗ್ನ ಇಟ್ಕೊಂಡು ನಾವೆಲ್ಲ ಎಷ್ಟು ಸೆಲೆಬ್ರೇಟ್ ಮಾಡಿದ್ವು ಅದಕ್ಕೆ ಎಷ್ಟೋ ಮುಂಚೆನೆ ಜನ್ಮದ ಜೋಡಿನ ಕೂಡ ನಾಗಾಬಣ್ಣ ಸರ್ ಶಿವಣ್ಣ ಅದನ್ನ ಕೋಲು ಮನೆ ತಗೊಂಡ್ಬಂದು ಅವತ್ತಿ ಕೂಡ ನಮ್ಗೆ ಅದ್ ಎಜುಕೇಟ್ ಮಾಡ್ಕೊಂಡ್ ಬಂದಿದ್ರು ಸಿನಿಮಾ ಮುಖಾಂತರ ಈ ಪ್ರಾಂತ್ಯನ ಎಜುಕೇಟ್ ಮಾಡ್ಕೊಂಡ್ ಬಂದಿದ್ರು ಸೊ ಹಾಗಾಗಿ ನಮ್ಗೆ ಇಟ್ ವಾಸ್ ಅ ಬ್ಲೆಸಿಂಗ್ ಫ್ರಮ್ ಶಿವಣ್ಣ ಲಾಂಚ್ ಆಗ್ತಾ ಇರೋದು ಸಿನಿಮಾ ಅಫ್ಕೋರ್ಸ್ ಒಂದೊಂದು ಕತೆ ಎಕ್ಸೈಟ್ ಆಗಬೇಕು ಅವಲ್ಲೇ ನಾವು ಪ್ರೊಡಕ್ಷನ್ ಮಾಡಬೇಕು ಅಂತ ಬರೋದು ಪುನೀತ್ ಕ್ಲೀನ್ ಆಗಿ ಈ ಎಕ್ಸಾಮ್ ಅಲ್ಲಿ ಯಾರೋ ಅಂದ್ರೂ ನಾವೇನೋ ಒಂದು ಸೀನಿಯರ್ಸ್ನೆಲ್ಲ ಒಂದು ನೋಟ್ಬುಕ್ಗಳು ಇಸ್ಕೊಂಡು ತಿಳ್ಕೊಂಡಿರ್ತೀವೋ ಏನಾಗಿತ್ತು ಎಕ್ಸಾಮ್ ಟೈಮ್ಸಲ್ಲಿ ಏನೇನು ಓದಿದ್ರು ಅಂತೆಲ್ಲ ಮಾರ್ಕ್ ಮಾಡ್ತೀವಲ್ಲ ಹಾಗೆ ಪುನೀತ್ ಜಡೇಶ್ ಒಂದು ಕೇಸ್ ಸ್ಟಡಿನ ನೋಡ್ಬಿಟ್ಟಿದ ಓಹೋ ಜಡೇಶ್ ಏನ್ ಮಾಡ್ದ ಹಿಂಗೆ ಜಡೇಶ್ ಹಿಂಗೆ ಬಂದ್ರು ಶಿಷ್ಯರು ಒಂದು ಕತೆ ಹೇಳಿದ್ರು ಒಂದು ಲೈನ್ ಹೇಳಿದ್ರು ಅಲ್ಲಿಂದ ಶುರು ಒಂದು ಜರ್ನಿ ಕೊನೆಗೆ ತರುಣವರು ಪ್ರೊಡಕ್ಷನ್ ಮಾಡಿದ್ರು ಅಲ್ಲಿಂದ ನೆಕ್ಸ್ಟು ಕಾಟೇರ ಜಡೇಶ್ವರ್ ಬಂದರು ಸೊ ಒಂದು ಬ್ಯೂಟಿಫುಲ್ ಜರ್ನಿ ಇದೆ ಅವ್ರಿಬ್ರದ್ದು ಅಂತ ನನ್ನ ಹತ್ರ ಫಸ್ಟ್ ಅದೇ ಬಂದರು ಅವರೆಲ್ಲ ಇಬ್ಬರು ಫ್ರೆಂಡ್ಸೇ ಸರ್ ನಾನು ಕಾಟೇರ ವರ್ಕ್ ಮಾಡಬೇಕು ಸರ್ ಓ ಬೇಡ ಯಾಕಪ್ಪ ಇವು ಆಲ್ರೆಡಿ ನೀನು ತುಂಬ ಸಿನಿಮಾಗಳು ದೊಡ್ಡ ದೊಡ್ಡದೆಲ್ಲ ಮಾಡ್ತೀನಿ ಲಿರಿಕ್ಸ್ ಬರೀತಿದ್ಯಾನ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾಕಪ್ಪ ಇಲ್ಲ ಸರ್ ನೀವು ನನ್ನ ಕೆಲಸ ನೋಡಿ ಫಸ್ಟ್ ನಾನು ಇವತ್ತ ಟ್ರೈ ಮಾಡ್ತೀನಿ ನನ್ನ ವರ್ಕ್ ನೋಡಿ ನೀವು ಆಮೇಲೆ ಹೇಳಿ ಸರ್ ಅಂತಂದರು ಆಯ್ತು ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಕಾಟೇರ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಶುರು ಆಗಿತ್ತು ಹೋಗ್ತಾ ಅರ್ಧ ಸಿನಿಮಾ ನಡೀತಿದ್ದಂಗೆ ಸರ್ ಒಂದೇ ಒಂದು ಲೈನ್ ಹೇಳ ಸರ್ ಅಂತ ಹಾಂ ಬಾ ಮ್ಯಾಟ್ರಿ ಬಾ ನೀನು ಅಂತ ಅಂದ್ಬಿಟ್ಟು ಕೇಳೋಕೆ ಶುರು ಮಾಡಿದೆ ಕೇಳ್ತಾ ಕೇಳ್ತಾ ಇಲ್ಲ ಬನ್ನಿ ಇದು ಹಿಂಗಲ್ಲ ಅಂದರೆ ಒಂದು ಸ್ಟ್ರೆಂತ್ ಏನು ಅಂತಂದರೆ ಏನು ಹೇಳಿದ್ರು ಕೇಳಿಸ್ಬಿಡೋ ಒಂದು ಕಿವಿ ಇದೆ ಈಗೋ ತೊಗೊಳಲ್ಲ ಏನು ಕಡೆ ಟೇಬಲ್ ಕಡೆ ಕುತ್ಕೊಂಡು ನೀನು ಹೇಳ್ಬಿಟ್ರೆ ಅದು ಅದು ಕನೆಕ್ಟ್ ಆಗ್ಬಿಡತ್ತಾ ಅನ್ನೋ ಜಜ್ಮೆಂಟಿಗೆ ಬಂದಿಲ್ಲ ನಾವು ಕರೆಕ್ಟ್ ಹೇಳ್ತೀವಿ ಅನ್ನೋದು ನಾನು ನಂಬಲ್ಲ ಬಟ್ ನನಗೆ ಅನ್ಸಿದ ಒಪಿನಿಯನ್ ನ ಶೇರ್ ಮಾಡ್ತಿದ್ದೆ ಅದನ್ನೆಲ್ಲ ತಗೊಂಡು ಅದನ್ನೆಲ್ಲ ಕಾಯಿನ್ ಮಾಡಿಕೊಂಡು ಒಂದು ಕತೆ ಬಂದು ನನಗೆ ಹೇಳ್ತಾರೆ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಅವ್ನಿಗೆ ಹೇಳಿರಲಿಲ್ಲ ಅವನು ಆ ಥರ ಕೇಳಿರಲಿಲ್ಲ ಬೇರೆ ಅದನ್ನೇ ಪಿಕ್ಸ್ ಮಾಡೋಣ ಪುನಿ ಅಂತಂದರೆ ಅವನೇ ಒಂದು ಕೇಳಿದರು ಸರ್ ನೀವು ನನ್ನ ಬ್ಯಾಕ್ ಮಾಡಿ ಸರ್ ಅಷ್ಟೇ ಈ ಸಿನಿಮಾಗೆ ನನ್ನ ಜೊತೆಗೆ ನಿಂತ್ಕೊಳ್ಳಿ ಅಂತ ಆಯ್ತು ಪುನಿ ಅಂತ ಅಂದ್ಬಿಟ್ಟು ಒಂದು ಸಬ್ಜೆಕ್ಟ್ನ ಲಾಕ್ ಮಾಡಿದ್ವಿ ಅದು ಲಾಕ್ ಮಾಡಿದ್ಮೇಲೆ ಫಸ್ಟ್ ನಾನು ಫೋನ್ ಫೋನಲ್ಲಿ ನಮ್ಮ ಅಟ್ಲಾಂಟ ನಾಗೇಂದ್ರ ಸರ್ ಹೇಳ್ತೀನಿ ಸರ್ ಈ ಒಂದು ಕತೆ ಇದೆ ಅಂತ ಸೊ ಅವ್ರು ಹಾಗೆ ಹೇಳ್ತಾರೆ ತರುಣ್ ಇದು ನಾವೇ ಮಾಡೋಣ ಅಂತ ಅಂದ್ಬಿಟ್ಟು ಸೊ ನನ್ನ ಜೊತೆಗೆ ಅವರು ಅಟ್ಲಾಂಟ ನಾಗೇಂದ್ರ ಸರ್ ಬರ್ತಿದ್ದಂಗೆ ಈ ಸಿನಿಮಾ ಒಂದು ಪ್ರೊಡಕ್ಷನ್ ಶುರು ಮಾಡ್ತೀವಿ ಯಾಕಂದ್ರೆ ಪ್ರೊಡಕ್ಷನ್ ಮಾಡಿದ್ವಿ ಎಲ್ಲ ಹೇಳ್ತೀರಷ್ಟೇ ಸುಲಭ ಇಲ್ಲ ಅನ್ನೋದು ಅಂತ ಬಟ್ ನಾನು ಹೇಳೋದು ಏನು ಅಂತಂದ್ರೆ ಕನ್ನಡ ಚಿತ್ರರಂಗನೋ ಅಥವಾ ಚಿತ್ರರಂಗ ಮೈನಿಂಗ್ ಗೋಲ್ಡ್ ಮೈನಿಂಗ್ ಮಾಡಿದಂಗೆ ನಿಮಗೆ ಒಂದ್ಸತಿ ಬೇಗ ಚಿನ್ನ ಸಿಗುತ್ತೆ ಒಂದೊಂದ್ಸತಿ ಲೇಟ್ ಆಗಿ ಚಿನ್ನ ಸಿಗುತ್ತೆ ಚಿನ್ನಕ್ಕಂತೂ ಬರ ಇಲ್ಲ ಚಿನ್ನ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ಇದೆ ಇವತ್ತು ನಾವು ಈ ಸಿನಿಮಾ ಫಸ್ಟ್ ಇನ್ನ ಟೀಸರ್ ಟೈಟಲ್ ಲಾಂಚ್ ಮಾಡ್ತಾ ಇದೀವಿ ಒಂದು ಆಡಿಯೋ ಆಗಿದೆ ನಮಗೆ ಒಂದು ಅದ್ಭುತವಾದಂತಹ ಒಂದು ಪ್ರೈಸ್ಗೆ ಆನಂದೌಡಿ ಇದು ತಗೊಂಡಿದ್ದಾರೆ ಆಲ್ರೆಡಿ ಎಂಟೈರ್ ಕರ್ನಾಟಕ ಈ ಸಿನಿಮಾನ ಪರ್ಚೇಸ್ ಮಾಡಿದ್ದಾರೆ ಸೊ ಇವನ್ ಬಿಫೋರ್ ಟೈಟಲ್ ರಿಲೀಸ್ ದ ಸಿನಿಮಾ ಇಸ್ ಸೋಲ್ಡ್ ಸೊ ಅದೊಂದು ಹೆಮ್ಮೆ ಇದೆ ಖಂಡಿತವಾಗ್ಲೂ ಒಂದೊಳ್ಳೆ ಪ್ರಾಡಕ್ಟ್ ಒಂದೊಳ್ಳೆ ಕಂಟೆಂಟ್ ಇರುವಂತದ್ದು ಏನೇ ಬಂತು ಹೋದ್ರು ಅದಕ್ಕೆ ವ್ಯಾಲ್ಯೂ ಇದ್ದೇ ಇರುತ್ತೆ ಸೊ ಯಾರು ನಾವು ತುಂಬಾ ಏನೋ ಹೆಂಗಿದೆ ಒಂದು ಚಿಕ್ಕ ಫೇಸ್ ಇದ್ದೇ ಇರುತ್ತೆ ಯಾವಾಗಲೂ ಒಂದು ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ ಫಸ್ಟ್ ಆಫ್ ಆಲ್ ಒಂದು ಎರಡು ಮೂರು ಸಿನಿಮಾ ಚೆನ್ನಾಗಿ ಆಗಿದೆ ಸೆಕೆಂಡ್ ಆಫ್ ಒಂದು ಅದ್ಭುತವಾದ ಸಿನಿಮಾಗಳು ಲೈನ್ ಅಪ್ ಇರೋದ್ರಿಂದ ಅದ್ಭುತವಾಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಆ್ಯಂಡ್ ಒಂದು ಬ್ಯೂಟಿಫುಲ್ ಟೀಮ್ ಸೆಟ್ ಆಗಿತ್ತು ಡಿ ಇಮಾನ್ ಅವರು ಮ್ಯೂಸಿಕ್ ಮಾಡ್ತಿದ್ದಾರೆ ಸಿನಿಮಾಗೆ ಅದ್ವೈತ ಕ್ಯಾಮ್ರಾಮನ್ ತುಂಬ ಅದ್ಭುತವಾದಂತಹ ಒಂದು ಕ್ಯಾಮ್ರ ಸಿನಿಮಟೋಗ್ರಫಿ ಮಾಡಿದ್ದಾರೆ ಜಸ್ಟ್ ಅವರು ಅವ್ರು ಏನು ಕೇಳಿದ್ರು ನಾನು ನಾನೊಬ್ಬ ಡೈರೆಕ್ಟರ್ ಆಗಿ ಒಂದು ಪ್ರೊಡ್ಯೂಸರ್ ಆಗಿ ಎರಡು ಥರ ಯೋಚನೆ ಮಾಡಿ ಈ ಸಿನಿಮಾಗೆ ನಾನು ಒದಗಿಸ್ಕೊಂಡು ಬಂದಿದ್ದೀನಿ ಕತೆ ಕಾಂಟ್ಯಾಕ್ಟ್ ಏನಿಲ್ಲ ಇಷ್ಟೇ ಈ ಸಿನಿಮಾ ನಡೆಯೋದು ಇಲ್ಲೊಂದು ಬಾರ್ಡರ್ ಕಾಣಿಸ್ತಾ ಇದೆಯಲ್ಲ ಇಷ್ಟಲ್ಲಿ ನಡೆಯೋ ಒಂದು ಕತೆ ಇದು ಒಂದು ಒಂದು ರಿಯಲ್ ನಡೆದಂತ ಒಂದು ಇನ್ಸಿಡೆಂಟ್ ಒಂದು ಚಿಕ್ಕ ಫಿಕ್ಷನ್ ಎರಡೂ ಬ್ಲೆಂಡ್ ಮಾಡಿ ಮಾಡಿದಂಥ ಒಂದು ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದ ಆಗಿರ್ಲಿ ಆ್ಯಂಡ್ ಟೂ ಬ್ಯೂಟಿಫುಲ್ ನ್ಯೂ ಕಮರ್ಸ್ ರಾಣಾ ಅಂಡ್ ಪ್ರಿಯಾಂಕಾ ಪ್ರಿಯಾಂಕಾ ಈ ಬರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ ಬಟ್ ಮೂರು ತಿಂಗಳು ನಾಲ್ಕು ತಿಂಗಳು ನಾವೇ ಟ್ರೈನಿಂಗ್ ಕೊಟ್ಟು ಅದಕ್ಕಿಂತ ಇನ್ನೇನು ಅಂತ ಅಂದ್ಬಿಟ್ಟು ಮಹಾನಿಟ್ಟಿನಲ್ಲಿ ಆಲ್ಮೋಸ್ಟ್ ಟ್ರೈನಿಂಗ್ ಆಗೋಗಿತ್ತು ಸೊ ಪರ್ಫೆಕ್ಟ್ ಸೂಟ್ ಆಗ್ತಾಳೆ ಹುಡುಗಿ ಅಂತ ಅನ್ಕೊಂಡಿದ್ವಿ ನಾವು ಅಂಡ್ ಇವತ್ತು ನಾವು ಸಿನಿಮಾ ನಾನು ಕಾಪಿ ನೋಡಿದಾಗ ನನಗೆ ತುಂಬಾ ಹೆಮ್ಮೆಂದು ಹೇಳ್ತೀನಿ ಶಿ ಇಸ್ ಅ ವೆರಿ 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 ಬ್ರೈಟ್ ಫ್ಯೂಚರ್ ಕನ್ನಡ ಇಂಡಸ್ಟ್ರನ್ ಇದೆ ಅವರಿಗೆ ಅಂಡ್ ರಾಣಾ ರಾಣಾಗ ನಂಗೆ ಥ್ಯಾಂಕ್ಸ್ ಹೇಳಲ್ಲ ನನ್ನ ಫ್ರೆಂಡ್ಸ್ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂತಂದ್ರೆ ಅದೇನು ಹೇಳ್ತಾರಲ್ಲ ಗೋಡನಲ್ಲಿ ಚೆನ್ನಾಗಿತ್ತು ಶೋರೂಮಲ್ಲಿ ಚೆನ್ನಾಗಿರೋದು ಐಟಮ್ ಬರೋದು ಅಂತ ಎಕ್ಸ್ಟ್ರಾ ಅಂದರೆ ಅದು ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರ್ ಚೆನ್ನಾಗಿ ಆಗೋಗಿತ್ತಲ್ಲಿ ಒಂದು ವರ್ಷನೋ ಒಂದೋಷಲ್ಲ ಏನು ಗ್ರೂಮ್ ಮಾಡಿದಾರೋ ಏನು ಟ್ಯೂನ್ ಆಫ್ ಮಾಡಿದ ನನಗೆ ಗೊತ್ತಿಲ್ಲ ಬ್ರಿಲಿಯಂಟ್ ಆ್ಯಕ್ಟರ್ ಆ್ಯಂಡ್ ಅ ಬ್ರಿಲಿಯಂಟ್ ಹ್ಯೂಮನ್ ಬೀಯಿಂಗ್ ಎಲ್ಲಿವರೆಗೂ ರಾಣಾ ಇದೇ ಸಿನ್ಸಿಯರಿಟಿ ಇದೇ ಹಂಬಲ್ನೆಸ್ ಇದೇ ಡೆಡಿಕೇಶನ್ ಸಿನಿಮಾ ಇಡ್ತಾರೋ ಐ ಥಿಂಕ್ ಹಿ ವಿಲ್ ಗ್ರೋ ವೆರಿ ವೆರಿ ಬಿಗ್ ಇನ್ ಇಂಡಸ್ಟ್ರಿ ಒನ್ ಆಫ್ ದಿ ಇವಾಗಿನ ಟೈಮ್ ಹೀರೋಗಳಲ್ಲಿ ವೆರಿ ಪ್ರಾಮಿಸಿಂಗ್ ಆಗಿ ನಿಂತ್ಕೋತಾರೆ ರಾಣಾ ಅಷ್ಟು ಪೊಟೆನ್ಷಿಯಲ್ ಚೆನ್ನಾಗಿ ಮಾಡ್ತಾರೆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಸೊ ಥ್ಯಾಂಕ್ ಯು ಫಾರ್ ಬೀಂಗ್ ಅ ಪಾರ್ಟ್ ಆಫ್ ಅವರ್ ಪ್ರಾಜೆಕ್ಟ್ ರಾಣ ಆ್ಯಂಡ್ ಇನ್ ಅ ಕ್ಯಾಸ್ಟ್ ನಮಗೆ ನಾಗಬಣ್ಣ ಸರ್ ಕಿಶೋರ್ ಸರ್ ಜಗಪ್ಪ ಜಗಪತಿ ಬಾಬು ಸರ್ ನಾನು ಮೆನ್ಷನ್ ಮಾಡಲೇಬೇಕು ಎಲ್ಲರೂ ಅಷ್ಟೇ ನನ್ನ ಮೇಲಿರೋ ಪ್ರೀತಿನೂ ಒಂದು ಖಂಡಿತ ಬಟ್ ಕ್ಯಾರೆಕ್ಟರ್ ಕೂಡ ನಾನು ಯಾರಿಗೂ ಸುಮ್ಮನೆ ನನ್ನ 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 ಮೇಲೆ ಒಂದು ಗುಡ್ ವಿಲ್ ಇದೆ ಅನ್ನೋದಕ್ಕೋಸ್ಕರ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅಂತ ಇರಲಿಲ್ಲ ನನಗೆ ಸೊ ಅವಾಗೆಲ್ಲ ಕೇಳ್ತಿದ್ದಂಗೆ ತುಂಬ ಪ್ರೀತಿಯಿಂದ ಪಾತ್ರ ನೋಡ್ಕೊಂಡು ಮಾಡಿದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನಾನು ಆ್ಯಂಡ್ ಫೈನಲಿ ಒನ್ ಆಫ್ ದಿ ಬಿಗ್ಗೆಸ್ಟ್ ಸ್ಟ್ರೆಂತ್ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ನಿಂತಾಗೆಲ್ಲ ನನಗೆ ತುಂಬ ದೊಡ್ಡ ಸ್ಟ್ರೆಂತ್ ಆಗಿ ನಿಂತ್ಕೊಳ್ಳೋರು ನಮ್ಮ ರಾಜು ಗೌಡ್ರು ಆ್ಯಂಡ್ ದಯಾನಂದ್ ಸರ್ ಸೊ ಇಟ್ ಇಸ್ ನಾಟ್ ಈಸಿ ಟು ಪ್ರೊಡ್ಯೂಸ್ ಅ ಫಿಲಮ್ ದೇ ಹವ್ ಬಿನ್ ಬ್ಯಾಕಿಂಗ್ ಮೀ सो थैंस इन क्वेश्चन आंसर टेकती थैंक यू सो मच